ಚೆಕ್ ಮಾಡ್ತೀನಿ. ಅದು ನನಗೇನು ಕಂಪ್ಲೇಂಟ್, ಎಲೆಕ್ಷನ್ ಮೇಲೆ ಕಂಪ್ಲೇಂಟ್ ಇಲ್ವಲ್ಲ?
ಈ ಗದ್ದಲಲ್ಲಿ ಸುದ್ದಿ ಆಗಿಲ್ಲ ಸರ್.
ಸುದ್ದಿ ಆಗಿಲ್ಲ.
ಪೆನ್ಡ್ರೈವ್ ಗದ್ದಲಲ್ಲಿ ಸುದ್ದಿ ಆಗಿಲ್ಲ.
Okay, thank you.
ಏನ್ ಸರ್, ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಒಳ್ಳೆ ಮೂಡಲ್ಲಿ ಇದ್ದೀರಾ ಸರ್?
ಇಲ್ಲ,
ಹಾಂ ಸರ್.
ಅದು ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಗಂಟ
ಹಾಂ ಸರ್.
ನಿಮ್ಮ ಮೇಲೆ ಬಹಳ ದೃಷ್ಟಿ ಆಗ್ಬಿಟ್ಟಿದೆ, ಸ್ವಲ್ಪ ಇಟ್ಕೊಂಡು ದೂರ ಇರ್ಬೇಕು.
ಪಾಸಿಟಿವ್ ಆಗಿದೆ ಸರ್. ಎಷ್ಟು ಅದು ಹಾಕೊಂಡ್ಮೇಲೆ ಪಾಸಿಟಿವ್ ಆಗಿದೆಯಾ ಸರ್?
ಸಿ ನೋಡಪ್ಪ, ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ.
ಯಾವ ರೀತಿ ಸರ್?
ಇದೆಲ್ಲ ಬರ್ಕೊಟ್ಟವ್ರೆ, ಯಾವುದು ಪೂಜೆ ನಡೀತಾ ಇದೆ, ನನ್ನ ಹೆಸರಿಟ್ಟೆ ಮಾಡಿಸ್ತವ್ರೆ. ಎಲ್ಲ ಬರ್ದು ಕೊಟ್ಟವ್ರ ಕಣೆ ನನಗೆ. ಈ ಮಾಡ್ತಾ ಇರೋ ಜಾಗ ಯಾರು ಮಾಡ್ತಾವ್ರೆ
ಏನು ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿನೂ ಕೇರಳ ಪ್ರವಾಸ ಕೈಗೊಂಡವ್ರೆ.
ಪೇಪರ್ ಇದೆ ನನ್ನ ಹತ್ರ, ನಿಮ್ಗೆ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ. ನನ್ನ ಮೇಲೆ, ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ
ಶತ್ರು ಸಂಹಾರ ಪೂಜೆ.
ನಡೀತಾ ಇದೆ.
ಶತ್ರು ಸಂಹಾರ ಸರ್.
ಇದೆ. ಶತ್ರು ಭೈರವಿ ಯಾಗ, ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸುಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಮೇಕೆ 21, ಎಮ್ಮೆ 3, ಕಪ್ಪು ಬಣ್ಣದ ಕುರಿ 21, ಹಂದಿ 5. ಈ ಯಾಗ ಮಾಡಿಸುವುದರಿಂದ ಮನುಷ್ಯ ಚಲಚಲತೆಗಳಿಗೆ ಒಳಗಾಗುತ್ತದೆ, ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಈಗ ಆಲ್ರೆಡಿ ಆಗಿದೆಯಾ ಅಂತನಾ ಆಗುತ್ತೆ ಸರ್?
ನಡೀತಾ ಇದೆ.
ಈಗ ಪ್ರಸ್ತುತ ನಡೀತಿದೆ ಸರ್.
ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ವರದಿ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸ್ತಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್?
ಖಂಡಿತ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್?
ಅದಕ್ಕೆ ಅವ್ರ ಪ್ರಯತ್ನ ಯಾರು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ?
BJPಯವರ JDS sir?
Sir, ನಿಮಗೆ ನಂಬಿಕೆ ಇದೆಯಾ ಸರ್ ಈ ಯಾಗದ ಮೇಲೆಲ್ಲ?
ಅವ್ರವ್ರ ನಂಬಿಕೆ, ಅವ್ರೇನೇ ನಮ್ಮ ಮೇಲೆ ಪ್ರಯೋಗ ಮಾಡಲಿ, ನಾವು ನಂಬಿರೋಂಥ ಶಕ್ತಿ ಇದೆ, ಅದು ನಮ್ಗೆ ಕಾಪಾಡ್ತದೆ.
ಸರ್, BJPಯವರ JDSನವ್ರು ಮಾಡ್ತಿದ್ದಾರೆ ಸರ್?
ನಮ್ಗೆ ಗೊತ್ತಿದೆ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ, ಯಾರು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಿದೆ. ನಿಪುಣರಿದ್ದಾರೆ ಅದ್ರಲ್ಲಿ.
ನಮ್ಮ ರಾಜ್ಯದವರು.
ನೋಡಿ, ಚೀಟಿ ಎಲ್ಲ ಬಿಟ್ಬಿಟ್ಟಿದೆ ನಮ್ಮ ಹುಡುಗ ಯಾರು.
ಕುಮಾರಸ್ವಾಮಿ ಅವ್ರು ಬೇರೆ.
ತುಂಬ ಸೇಫ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.